Charlie Charlie are you here?
Charlie Charlie are you here?
ಈಗ ನನ್ನ ಕೈಯಲ್ಲಿ ಇದಿದೆ ಲೈಟ್, ಎರಡು ಕೊಟ್ಟಿದ್ದೀರಾ ನನ್ನ ಕೈಯಲ್ಲಿ.
Bag ಬಿದ್ದೈತೆ. ನಾನು ಹೋಗಲ್ಲ, ನಾನು ಹೋಗಲ್ಲ ಮುನು.
Hello guys, welcome back to SannuMunnu YouTube channel. Guys, ಇಷ್ಟು ದಿನ ನಮ್ಮ ವ್ಲಾಗ್ಗೆ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ. ಸೊ ನಮಗೆ ಏನು ಪ್ರಾಬ್ಲಮ್ ಆಗಿತ್ತು ಅನ್ನೋದಕ್ಕೆ ಎಕ್ಸ್ಪ್ಲೈನ್ ಮಾಡೋದಕ್ಕೋಸ್ಕರ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನು ಪ್ರಾಬ್ಲಮ್ ಆಗಿತ್ತು ಅಂತ ಒಂದೊಂದೂ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವೇ ಕೇಳಿದ್ರೆ ಶಾಕ್ ಆಗ್ತೀರಾ, ಮತ್ತು ಒಬ್ಬೊಬ್ಬರು ನಂಬಲ್ಲ. ಇರೋ ಫ್ಯಾಕ್ಟ್ನ ನಿಜವಾಗ್ಲೂ ಹೇಳ್ತಾ ಇದ್ದೀವಿ. ಸೊ ಏನು ಹೇಳ್ತೀವಿ ಅನ್ನೋದನ್ನ ನೀವೇ ಕೇಳಿ, ಕೊನೆವರೆಗೂ ಈ ವಿಡಿಯೋನ ವಾಚ್ ಮಾಡಿ. ಅಷ್ಟೊಂದೇನು ಮಾತಾಡಲ್ಲ. ಸೊ ನಮಗಾಗಿರೋಂಥ ರಿಯಲ್ ಇನ್ಸಿಡೆಂಟ್ಗಳನ್ನ ನಾವು ನಿಮ್ಮ ಹತ್ರ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಗೈಸ್, ನಮಗಾಗಿರೋ ಇನ್ಸಿಡೆಂಟ್ಗಳನ್ನ ಹೇಳ್ಕೋಬೇಕು ಅಂತ ಈ ವ್ಲಾಗ್ನ ಮಾಡ್ತಾ ಇದ್ದೀವಿ. ಸೊ ನಾವೇನಕ್ಕೋಸ್ಕರ ಪಾರ್ಟ್ ತ್ರೀನ ಮಾಡೋಕ್ಕಾಗಿಲ್ಲ ಅಂತ ಅಂದರೆ, ಸಣ್ಣ ನೀವೇ ಹೇಳಿ ಸಣ್ಣ, ಏನೇನಾಯಿತು ಅಂತ.
ಹಾಂ, ಸೊ ಗೈಸ್, ಅದೇ ಪಾರ್ಟ್ ಸೆಕೆಂಡ್ ಮಾಡಿದ್ವಲ್ವಾ, ಅದು ಮಾಡಿದ ನಂತರ ಏನು ಪ್ರಾಬ್ಲಮ್ ಆಯ್ತು ಅಂದರೆ ಫೀವರ್ ಎಲ್ಲ ಬಂದುಬಿಡ್ತು ಗೈಸ್. ಸ್ಟಾರ್ಟಿಂಗ್ಗೆ ನಮಗೂ ಫೀವರ್ ಬಂದುಬಿಡ್ತು, ಇವರಿಗೂ ಬಂದುಬಿಡ್ತು, ಈವನ್ ಮಮ್ಮಿಗೆ ಕೂಡ ಅಷ್ಟೇ ಹುಷಾರೇ ಇಲ್ಲ.
ಗೈಸ್, ಅದಕ್ಕಿಂತ ಮುಂಚೆ ನಾವು ಪಾರ್ಟ್ ತ್ರೀ ಮಾಡ್ತೀವಿ ಅಂತ ನಾವು ನಿಮಗೆ ಒಂದು ಕ್ಲೂ ಕೊಡೋಕ್ಕೆ ಅಂತಲೇ ಒಂದು ವಿಡಿಯೋ ಮಾಡಿದ್ವಿ, ಪಾರ್ಟ್ ತ್ರೀ ಮಾಡ್ತೀವಿ ಅಂತ. ಸೊ ಆ ಟೈಮಲ್ಲಿ ಧನ್ಯ ಅವರು ಕೂಡ ಊರಿಗೆ ಹೋಗೋ ಟೈಮ್ ಬಂತು. ಸೊ ಅವ್ರ ಅಮ್ಮನ ಜೊತೆ ಅವ್ರು ಊರಿಗೆ ಹೋದರು. ಊರಿಗೆ ಹೋದಾದ್ಮೇಲೆ ಏನಾಯಿತು ಅಂತ ಅಂದರೆ, ಅವ್ರಿಗೂ ಹುಷಾರಿಲ್ಲ, ಈ ಕಡೆ ನಮಗೂ ಹುಷಾರಿಲ್ಲ. ಮತ್ತು ಎಷ್ಟೋ ಜನನ ಪಾರ್ಟ್ ತ್ರೀ ಮಾಡಬೇಕು ಅಂತ ಆದರೂ ನಾವು ಕರೀತಾನೇ ಇದ್ದೀವಿ. ಅಂದರೆ ನಮ್ಮ ಅಕ್ಕನ ಕರೀತಾ ಇದ್ದೆ, ಮತ್ತು ನನ್ನ ಫ್ರೆಂಡ್ ಧೀರಜ್ನ ಕರೀತಾ ಇದ್ದೆ. ಅವನು ಕೆಲಸದಲ್ಲಿ ಬ್ಯುಸಿ ಆಗೋಗಿದ್ದ. ಸೊ ನಮ್ಮ ಅಕ್ಕನೂ ಕೂಡ ಕೆಲಸದಲ್ಲಿ ಬ್ಯುಸಿ ಆಗೋಗಿದ್ರು. ಮತ್ತು ನಾವು ಮೂರು ಜನನೇ ಸೇರ್ಕೊಂಡು ಮಾಡಿದ್ರೆ ಅದು ಚೆನ್ನಾಗಿರಲ್ಲ, ಮತ್ತು ಭಯ ಬೇರೆ ಇತ್ತು. ಚಾರ್ಲಿನ ಕಳಿಸ್ಬೇಕಾಗಿತ್ತಲ್ವ, ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಜನ ಬೇಕಾಗಿತ್ತು ಅಂತ ನಾವು ಟ್ರೈ ಮಾಡಿದ್ವಿ. ಸೊ ಆಗಲೇ ಇಲ್ಲ. ಅದಾದಮೇಲೆ ನಮಗಂತೂ ಪೂರ್ತಿ ಹುಷಾರಿರಲಿಲ್ಲ. ಸಣ್ಣಗೆ ಮಾತಾಡೋಕ್ಕೆ ಫುಲ್ಲು ಗಂಟ್ಲು ನೋವು, ಫುಲ್ಲು ಗಂಟ್ಲು ನೋವಿಂದ ಸ್ಟಾರ್ಟ್ ಆಗಿದ್ದು. ಗಂಟ್ಲು ನೋವಿಂದ ಫುಲ್ಲು ಫೀವರ್ ಬಂತು. ಎರಡು ಸಲ ಹಾಸ್ಪಿಟ್ಲಿಗೆ ಹೋಗೋರೆ. ಆ ಸ್ಲಿಪ್ ಎತ್ಕೊಂಬಬೇಕಾದ್ರೆ ಅವರು ಡೌಟ್ ಇದ್ರೆ ತೋರಿಸ್ತೀನಿ. ಎರಡು ಸಲ ಅವರು ಡಾಕ್ಟ್ರಿಗೆ ಶಾಪಿಗೆ ಹೋಗಿದ್ದಾರೆ. ಇದೇನಾ?
ಇದೆಲ್ಲ ಆ ಕಡೆ ಐತೆ ಮುನು,
ಏ ಇಲ್ಲಿ ಇಲ್ಲಿ ಸಿಸ್ಟಮ್ ಹತ್ರ, ಸಿಸ್ಟಮ್ ಮೇಲೆ ಇಟ್ಟಿದ್ದೀರಿ ನೀವು.
ಅಲ್ಲೈತಾ
ಗಾಯ್ಸ್, ಅದಾದಮೇಲೆ ಆ ಸ್ಲಿಪ್ ಎತ್ಕೊಂಡು ತೋರಿಸ್ತಾರೆ ನೋಡಿ ನೀವು. ಎರಡು ಸಲ ಡಾಕ್ಟರ್ ಶಾಪ್ ಕರ್ಕೊಂಡು ಹೋಗಿದ್ದೀನಿ, ವಾಸಿನೇ ಆಗಿಲ್ಲ. ಮತ್ತು ಆ ರೂಮಲ್ಲಿ ನಾನು ಮಲ್ಗಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಭಯ ಇದ್ರೂ ಕೂಡ, ಅಂದರೆ ಎಲ್ಲರೂ ಮನೇಲಿ ಇದ್ದಾರಲ್ಲ, ಏನು ಭಯ ಆಗಲ್ಲ ಅಂತ ಸ್ಟಾರ್ಟ್ ಮಾಡಿದೆ. ನಿಜ ಎಷ್ಟು ಕೆಟ್ಟ ಕೆಟ್ಟ ಕನಸುಗಳು ಅಂತ ಅಂದರೆ, ಯಾರೋ ಸಾಯಿಸ್ತಾ ಇರೋ ಥರ, ಯಾರ್ಯಾರೋ ಏನೋ ನನಗೆ ಕತ್ತಿ ಸಿಗ್ತಾ ಇರೋ ಥರ, ಎದ್ರ ಬರೀ ದೆವ್ವದ ಕನಸುಗಳೇ ಬೀಳ್ತಾ ಇದೆ ಗಾಯ್ಸ್.
ನೋಡಿ ಇಲ್ಲಿ ಟ್ಯಾಬ್ಲೆಟು.
ಅದು ನಮ್ಮ ಮೈಂಡ್ ಸೆಟ್ ಸರಿ ಇಲ್ವೋ, ಇಲ್ಲ ನಾವು ಆ ಥರ ರೀಲ್ಸ್ ಮಾಡಿರೋದ್ರಿಂದ, ನಾವು ಆ ಥರ ವ್ಲಾಗ್ ಮಾಡಿರೋದ್ರಿಂದ ನಮಗೆ ಈ ಥರ ಆಯಿತು ಅಂತ ಗೊತ್ತಿಲ್ಲ. ನೋಡಿ, ಸಣ್ಣದು ಹಾಸ್ಪಿಟ್ಲದು. ನನಗೂ ಹುಷಾರಿರ್ಲಿಲ್ಲ, ನಮ್ಮಮ್ಮನಿಗೂ ನಮ್ಮಮ್ಮನಿಗೂ ಹುಷಾರಿರ್ಲಿಲ್ಲ, ಸಣ್ಣಗೂ ಹುಷಾರಿರ್ಲಿಲ್ಲ, ಧನ್ಯನಿಗೂ ಅಲ್ಲಿ ಹೋದ್ಮೇಲೆ ಹುಷಾರಿರ್ಲಿಲ್ಲ.
ಇದೊಂದು
ಅವ್ರು ಇವಾಗ್ಲೂ ಹುಷಾರಾಗಿಲ್ಲ.
ನೋಡಿ ಗೈಸ್, ಟೂ ಡೇಸ್ ಅಲ್ಲ, ಟೂ ಡೇಸ್ ಹಾಸ್ಪಿಟಲ್ಗೆ ಹೋಗಿದ್ದೀವಿ. ಒಮ್ಮೆ ಹಾಸ್ಪಿಟಲ್ಗೆ ಹೋಗಿ ಫುಲ್ ಟ್ಯಾಬ್ಲೆಟ್ ಖಾಲಿ ಆಯಿತು. ಖಾಲಿ ಆದರೂ ಅಷ್ಟೇ ಕಡಿಮೆನೇ ಆಗಿಲ್ಲ ನನಗೆ. ಸೊ ಎಗೇನ್ ನೈಟ್ ಜೋರಾಯ್ತು ಅಂತ ಹೇಳ್ಬಿಟ್ಟು ಎಗೇನ್ ಹಾಸ್ಪಿಟ್ಲ್ ಹೋದ್ವಿ. ಆದರೂ ನನಗೆ ಇನ್ನೂ ಕ್ಲಿಯರ್ ಅಂತ ಆಗಿಲ್ಲ, ಫುಲ್ ಸುಸ್ತೈತೆ ಮತ್ತು ಕೆಮ್ಮು ಹಂಗೆ ಐತೆ.
ಗೈಸ್, ಮನೆಯಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಇಲ್ಲದೆ ಇರೋ ಪ್ರಾಬ್ಲಮ್ಸ್ನ ನಾವೇ ಕೆರೆದ್ಬಿಟ್ಟು ಬರ್ಸ್ಕೋತಾರೆ ಅಂತ ಹೇಳ್ತಾರಲ್ಲ, ಅಂದರೆ ಗಾಯದ ಮೇಲೆ ಕೆರಿತಾ ಇದ್ರೆ ಸ್ಟಾರ್ಟಿಂಗ್ ಚೆನ್ನಾಗಿರುತ್ತೆ, ಆಮೇಲೆ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗುತ್ತೆ ಅಂತ. ಅದೇ ಥರನೇ ನಮಗೆ ಆಗಿದ್ದು. ಸೊ ಏನೇನು ಪ್ರಾಬ್ಲಮ್ಸ್ ಆಯಿತು ಅಂತ ಅಂದರೆ, ನಿಜವಾಗ್ಲೂ ಆ ವ್ಲಾಗ್ ಮಾಡೋದಕ್ಕೆ ನಮಗೆ ಯಾರೂ ಸಿಗಲಿಲ್ಲ, ಮತ್ತು ನಾವು ಹುಷಾರಾಗೂ ಇರಲಿಲ್ಲ, ಮತ್ತು ಮನೇಲಿ ಎಲ್ಲರ ಕೈಲೂ ಸರಿಯಾಗಿ ಉಗಿಸ್ಕೊಂಡಿದ್ವಿ.
ಉಗಿಸ್ಕೊಂಡಿದ್ದೀವಿ,
ಇವರಮ್ಮನೂ ಉಗಿದ್ರು, ನಮ್ಮಮ್ಮನೂ ಉಗಿದ್ರು, ಇವೆಲ್ಲ ಬೇಕಿತ್ತ ನಿಮಗೆ, ಇಷ್ಟೊಂದು ರಿಸ್ಕ್ ತಗೊಂಡು ಹಾಂ ಇಷ್ಟೊಂದು ರಿಸ್ಕ್ ತೊಗೊಂಡು ಏನಕ್ಕೆ ಮಾಡ್ತೀರಾ, ಆ ಥರ ಎಲ್ಲ ಸರಿಯಾಗಿ ಬೈದರು.
ಇದರಿಂದಲೇ ಹಿಂಗೆಲ್ಲ ಆಗಿದ್ದು ಅಂತ.
ಸೊ ನೀವು ಕೂಡ ಎಷ್ಟೋ ಜನ ಹೇಳಿದ್ರಿ, ರಿಸ್ಕ್ ತ ರಿಸ್ಕ್ ತೊಗೊಂಡು ನಿಮ್ಮ ಲೈಫಲ್ಲಿ ಇದು ಮಾಡಬೇಡಿ, ಆ ವಿಡಿಯೋ ಮಾಡಬೇಡಿ ಬ್ರೋ ಅಂತ. ಬಟ್ ಎಷ್ಟೋ ಜನ ಪಾರ್ಟ್ ತ್ರೀ ನೋಡಬೇಕು, ಮಾಡಿ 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 ಅಂತ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಜನ ಇದನ್ನೇ ಕೇಳಿರೋದು. ಇನ್ನು ಟ್ವೆಂಟಿ ಪರ್ಸೆಂಟ್ ಜನ ನೀವು ಮಾಡಬೇಡಿ ಬ್ರೋ, ಮಾಡಬೇಡಿ ಪ್ಲೀಸ್, ನಿಮ್ಮ ನಿಮಗೆ ಲೈಫಿಗೆ ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ ನಮ್ಮಿಬ್ರಿಗೂ ಹೇಳಿದ್ರು. ಸೊ ನಮಗೆ ತುಂಬಾ ಬೇಜಾರಾಯಿತು, ಏನಕ್ಕೆ ಅಂದರೆ ಪಾರ್ಟ್ ತ್ರೀ ಮಾಡೋಕ್ಕಾಗಿಲ್ಲ ಅಂತ. ಅದೊಂದು ಕ್ಯೂರಿಯಾಸಿಟಿ ಇತ್ತು ಗೈಸ್, ಮಾಡಬೇಕು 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 ಅಂತ ನನಗೂ ಇತ್ತು. ಸೊ ಮುಂದಿನ ದಿನಗಳಲ್ಲಿ ಆದರೆ ಟ್ರೈ ಮಾಡ್ತೀವಿ. ಸೊ ಇವಾಗ ಮಾಡೋದು ಬೇಡ ಅಂತ ನಮ್ಮಮ್ಮ ಬೈತಾರೆ, ನಮ್ಮಮ್ಮ ಇಲ್ಲದೇ ಇರೋ ಟೈಮಲ್ಲಿ ಮಾಡೋಣ ಅಂತ ನನ್ನ ಮೈಂಡಲ್ಲಿ ಇನ್ನೂ ಐತೆ.
ಮುಂದಿನ ದಿನದಲ್ಲಿ ಬೇಡ
ಸಣ್ಣ ಬೇಡ ಬೇಡ ಅಂತಾನೆ ಅವತ್ತಿಂದ ಹೇಳ್ತವ್ರೆ. ಮತ್ತು
ಅಲ್ಲ, ಇಷ್ಟೆಲ್ಲ ಆಗಿನೂ ಇನ್ನ ಮಾಡಿದ್ರೆ ಹೆಂಗೆ ಹೇಳಿ, ನೀವೇ ಹೇಳಿ, ನಿಮ್ಗೇನೆ ನೀವು ಕ್ವೆಶನ್ ಹಾಕೊಳ್ಳಿ.
ಗೈಸ್, ಅದೇ ಬೇರೆ ಕಂಟೆಂಟ್ ಮೇಲೆ ಬರ್ತೀವೋ ಇಲ್ಲ ಪಾರ್ಟ್ ತ್ರೀಯಲ್ಲಿ ಮತ್ತೆ ಬರ್ತೀವೋ ಅಂತ ನೀವೇ ನೋಡಿ. ಸೊ ನಮಗೆ ಮನೇಲಿ ಆಯ್ತಾ ಇರೋ ಇನ್ಸಿಡೆಂಟ್ಗಳಿದೇನೆ. ಆ ರೂಮಲ್ಲಿ ನಾನು ಒಬ್ಬನೇ ಮಲ್ಕೊಂಡ್ರೆ ಕೆಟ್ಟ ಕನ್ಸು ಬೀಳುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ನಮ್ಮ ಮಾಲಿನಿ ಅಕ್ಕನೂ ಮಲಗಿದ್ರು. ಸೊ ಅವ್ರಿಗೂ ಕೆಟ್ಟ ಕನಸು, ಆ ರೂಮಲ್ಲಿ ನಾನು ಮಲ್ಕೊಳ್ಳೋದೇ ಇಲ್ಲ ಅಂತೇಳಿ ಈ ರೂಮಿಗೆ ಬಂದು ಮಲ್ಕೊಂಡ್ರು.
ಅದೇ ನಾನು ಮೊನ್ನೆ ರಜೆ ಇರಬೇಕಾದ್ರೆ ಬಂದಿದ್ದೆ ಅಲ್ವಾ ಗೈಸ್, ನನಗೆ ಮೊನ್ನೆ ವರ್ಕ್ ಇರಲಿಲ್ಲ, ರಜೆ ಐತೆ ಅಂತ ಹೇಳ್ಬಿಟ್ಟು ಆ ರೂಮಲ್ಲಿ ಮಲಗಿದ್ದೆ, ಒಬ್ಬಳೇ ಮಲಗಿದ್ದೆ. ಸೊ ನೈಟ್ ಏನಾಯಿತು ಅಂದರೆ, ಲೈಕ್ ಮಾಲಿನಿ ಅಕ್ಕ ಕೂಡ ಇದ್ದರು, ಅವ್ರು ಇನ್ನೊಂದು ರೂಮಲ್ಲಿ ಮಲಗಿದ್ರು. ಸೊ ಇವರು ಹಾಲಲ್ಲಿದ್ದರು, ನಾನು ಆ ರೂಮಲ್ಲಿದ್ದೆ. ಏನಾಯ್ತು ಅಂದರೆ ಸಡನ್ ಯಾರೋ ಬಂದು ನನಗೆ ಕತ್ತಿ ಸಿಕ್ತಿದ್ದಾರೆ ಹಿಂಗೆ. ನಾನು ಕರಿತಾ ಇದ್ದೀನಿ ಮುನ್ನುನ, ಕಿರಿಚ್ ಅಂದರೆ ಬಾಯಲ್ಲಿ ಕರೀಲಿಕ್ಕೆ ನೋಡ್ತಿದ್ದೀನಿ, ಬಾಯಿ ಬರ್ತಾನೆ ಇಲ್ಲ. ಏನಕ್ಕೆ ಹಂಗಾಗ್ತಿದೆ ಅಂತ ಗೊತ್ತಿಲ್ಲ. ಮಾಲಿನಿ ಅಕ್ಕನ ಕೂಡ ಕರಿತಿದ್ದೀನಿ, ಮತ್ತು ಅಲ್ಲೇ ಪಕ್ಕದಲ್ಲಿ ಕಾಟ್ ಕೆಳಗಡೆ ಹಿಂಗೆ ಬಡಿತಾ ಇದ್ದೀನಿ, ಇವ್ರು ಕೇಳಿಸ್ಕೋತಾರ, ಯಾರಾದರೂ ಕೇಳಿಸ್ಕೋತಾರ ಅಂತ. ಬಟ್ ಆಯ್ತಾನೆ ಇಲ್ಲ. ಲಾಸ್ಟಿಗೆ ಓಡ್ಕೊಂಡೋಗಿ ಮಾಲಿನಿ ಅಕ್ಕನ ಹತ್ರ ಹೋದೆ. ಮಾಲಿನಿ ಅಕ್ಕ ಹೇಳಿದ್ರು, ಬಾ ಹೆದರ್ಕೋಬೇಡ, ಬಾ ನನ್ನ ಪಕ್ಕನ ಮಲ್ಕೊ ಅಂತೇಳಿ ಅವ್ರು ತಕ್ಕೊಂಡು ಮಲ್ಕೊಂಡ್ರು. ಆದರೂ ನನಗೆ ಆ ನೈಟ್ ಫುಲ್ ನಿದ್ದೆನೇ ಬಂದಿಲ್ಲ. ಯಾಕೆ ಆ ಥರ ಆಯ್ತು ಅಂತ ಗೊತ್ತಿಲ್ಲ. ರಿಯಲ್ ಆಗಿ ಯಾರೋ ಬಂದು ಹಿಂಗೆ ಕತ್ತಿ ಸಿಗ್ತಾರಲ್ಲ ಆ ಥರ ಅನ್ನಿಸ್ತು. ರಿಯಲ್ ಆಗಿ ನಿನ್ನ ಕಣ್ಮುಂದೇನೋ ಬಂದಿದೆ ಆ ಥರ ಫೀಲ್ ಆಯಿತು ನನಗೆ. ಇವರು ಕೂಡ ಹೇಳಿದರು
ಗೈಸ್, ಅದು ಏನಂತ ಅಂದರೆ ನಾವು ಮೈಂಡಲ್ಲಿ ಕೆಟ್ಟ ಥಿಂಕ್ನ ಮಾಡಿ ಮಲ್ಕೊಂಡ್ರು ಆ ಥರ ಆಗುತ್ತೆ. ಬಟ್ ಆ ಥರ ನೀವು ಅನ್ಕೊತಾ ಇದ್ರೆ ಅದು ನಿಜ ನಮಗೂ ಗೊತ್ತಿಲ್ಲ. ಏನಕ್ಕಂದ್ರೆ ನಮ್ಮ ಕಣ್ಮುಂದೆ ಎಲ್ಲ ಆಗಿರೋದನ್ನ ನೀವೇ ನೋಡಿದ್ದೀರಾ. ಸೊ ನಮ್ಮ ಕಣ್ಮುಂದೆ ನಡೆದಿರೋ ಅಂಥದ್ದು ಅದು. ಮತ್ತು ನಮಗಾಗಿರೋ ಇನ್ಸಿಡೆಂಟ್ಗಳನ್ನ ನಾವು ನಿಜವಾಗ್ಲೂ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀವಿ. ಸೊ ನೆಕ್ಸ್ಟ್ ಏನಾದರೂ ನಾವು ಈ ಥರ ವೀಡಿಯೋಸ್ ಮಾಡಬೇಕಂತ ಅಂದರೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ ನಮ್ಮ ಲೈಫಿಗೆ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಎಷ್ಟೊಂದು ಜನ ಕೇಳ್ತಿದ್ದೀರಾ ಪಾರ್ಟ್ ತ್ರೀ ವ್ಲಾಗ್ ಮಾಡಿ, ನೆಕ್ಸ್ಟ್ ವ್ಲಾಗ್ ಮಾಡಿ, ನೆಕ್ಸ್ಟ್ ವ್ಲಾಗ್ ಮಾಡಿ ಅಂತ. ಸೊ ಬೇರೆ ಕಂಟೆಂಟಲ್ಲಿ ಬರ್ತೀವಿ. ಇದೇ ಕಂಟೆಂಟ್ ಏನಾದರೂ ತೊಗೊಂಡ್ರು ಸ್ವಲ್ಪ ಇನ್ನೊಂದು ಸ್ವಲ್ಪ ಜನ ಬರಬೇಕು. ಇವಾಗ ನಾವಿಬ್ಬರೇ ಇದ್ದೀವಲ್ಲ ಗೈಸ್, ಇಬ್ಬರೇ ಮಾಡೋಕ್ಕಂತೂ ನಿಜವಾಗ್ಲೂ ಯಾರೂ ಟ್ರೈ ಮಾಡಬೇಡಿ ಮನೆಯಲ್ಲಿ, ನಿಜ ಪ್ರಾಬ್ಲಮ್ಸ್ ಆಗುತ್ತೆ. ಜಾಸ್ತಿ ಜನ ಇದ್ದರೆ ಅದೂ ಪ್ರಾಬ್ಲಮ್ಸೇ, ಜಾಸ್ತಿ ಜನ ಇಲ್ಲ ಅಂದರೂ ಪ್ರಾಬ್ಲಮ್ಸೇ. ಸೊ ಜಾಸ್ತಿ ಜನ ಇದ್ದರೆ ಏನಕ್ಕೆ ಪ್ರಾಬ್ಲಮ್ಸ್ ಅಂತ ಅಂದರೆ ಕಾಣಿಸ್ಕೊಳ್ಳಲ್ಲ ಏನೂ.
ಜಾಸ್ತಿ ಜನ ಅದೇ ಕೇಳೋಕೆ ಬಂದಿಲ್ಲ ನಿಮ್ಮ ಹತ್ರ, ಜಾಸ್ತಿ ಜನ.
ಅದೇ ಏನು ಏನು ಕಾಣಿಸ್ಕೊಳ್ಳಲ್ವಲ್ಲ.
ಹಾಂ, ಅದು
ಜಾಸ್ತಿ ಜನ ಇದ್ರೆ ಕಾಣಿಸ್ಕೊಳ್ಳಲ್ಲ ಗೈಸ್, ಕಮ್ಮಿ ಜನ ಇದ್ರೇ ಕಾಣಿಸ್ಕೊಳ್ಳೋದು. ಅದು ಇಬ್ಬರೇ ಇದ್ರಂತೂ ಎದ್ರುಕೊಂಬಿಟ್ರೆ ಹೆಂಗ್ ಆಟ ಆಡಿಸ್ಬಿಡುತ್ತೆ ಅಂದರೆ ಹಂಗೆ ಆಟ ಆಡಿಸ್ಬಿಡುತ್ತೆ. ಅದಕ್ಕೆ ಇಬ್ಬರೇ ಮಾಡೋಕ್ಕೋಗಿಲ್ಲ, ತುಂಬಾ ನಮ್ಮ ಲೈಫ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ವೆಯ್ಟ್ ಮಾಡ್ತಾಯಿರಿ, ನೆಕ್ಸ್ಟ್ ವ್ಲಾಗಿಗೋಸ್ಕರ ಯಾವ ವ್ಲಾಗ್ನ ಮಾಡ್ತೀವಿ ಅನ್ನೋದು ನಿಮ್ಮ ತಲೆಯಲ್ಲಿ ಹಾಗೆ ಇರಲಿ. ಸೊ ನಮ್ಗೆ ಏನು ಅನಿಸುತ್ತೆ ನೆಕ್ಸ್ಟ್ ವ್ಲಾಗು ತನಕ ನಾವು ಮಾಡ್ತೀವಿ. ವೆಯ್ಟ್ ಮಾಡ್ತಾಯಿರಿ, ಆದಷ್ಟು ಬೇಗ ಒಳ್ಳೆ ಕಂಟೆಂಟ್ ತೊಗೊಂಡು ಬರ್ತೀವಿ. ಸೊ ನಮ್ಗೆ ಅನ್ಸಿರೋದನ್ನ ನಾವು ನಿಮಗೆ ಹೇಳಿ ಶೇರ್ ಮಾಡ್ಕೊಂಡಿದ್ದೀವಿ. ನಿಜ ಆಗಿದ್ದರೆ ನಂಬಿ ಗೈಸ್, ನಿಜ ಆಗಿಲ್ಲ ಅಂತ ನೀವು ಅಂದ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಸ್ಲಿಪ್ ಸಮೇತ ತೋರಿಸಿದ್ದೀನಿ, ಹಾಸ್ಪಿಟ್ಲಿಗೆ ಹೋಗಿ ಬಂದಿರೋದು. ನಮ್ಮ ಅಮ್ಮನಿಗೂ ಹುಷಾರಿಲ್ಲ, ನನಗೂ ಹುಷಾರಿರಲಿಲ್ಲ, ಸಣ್ಣಗೂ ಹುಷಾರಿರಲಿಲ್ಲ, ಅವರಮ್ಮನಿಗೂ ಹುಷಾರಿರಲಿಲ್ಲ, ಅವ್ರ ಅಕ್ಕನಿಗೂ ಹುಷಾರಿರಲಿಲ್ಲ. ಚೂರಿ ಅಂತೂ ಆ ವ್ಲಾಗ್ ಆದಮೇಲೆ ಅವ್ನು ನಮ್ಮ ಮನೆಗೆ ಬಂದೇ ಇಲ್ಲ. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಅವ್ರು ನಮ್ಮ ಮನೆಗೆ ಬಂದೇ ಇಲ್ಲ. ರೋಡಲ್ಲಿ ಸಿಗ್ತಾನಷ್ಟೇ, ಮಾತಾಡಿಸ್ತಾನೆ. ತುಂಬ ಭಯ ಪಡ್ತಾನೆ ಗೈಸ್, ತುಂಬ ಅಂದರೆ ತುಂಬಾ ಭಯ ಪಡ್ತಾನೆ. ಕರೆಕ್ಟಾಗಿ ಚೂರಿನ ಆಲ್ರೆಡಿ ಕಾಲೇಜಲ್ಲಿರೋರು ಎಲ್ಲರೂ ಕೇಳ್ತಾ ಇದ್ದಾರಂತೆ, ಏನಕ್ಕೆ ನೀನು ನೆಕ್ಸ್ಟ್ ವ್ಲಾಗಿಗೆ ಹೋಗಿಲ್ಲ, ನೆಕ್ಸ್ಟ್ ವ್ಲಾಗಿಗೆ ಹೋಗಿಲ್ಲ, ನೀನು ಪಾರ್ಟ್ ಟೂಗೆ ಏನಕ್ಕೆ ಹೋಗಿಲ್ಲ ಅಂತ. ಅವನು ಬಂದು ಇನ್ಸಿಡೆಂಟ್ಗಳು ರೋಡಲ್ಲಿ ಹೇಳ್ಕೊಂಡ ನಮಗೆ. ಅದಾದಮೇಲೆ ಬಾ ಅಂತ ಕರೆದ್ವಿ. ಸೊ ಅವನು ಇಲ್ಲ ಅಣ್ಣ, ನಾನು ದೆವ್ವದ್ದು ವ್ಲಾಗಿಗೆಲ್ಲ ಬರಲ್ಲ, ಬೇಕಾದರೆ ಬೇರೆ ವ್ಲಾಗ್ಗಳಿಗೆ ಬರ್ತೀನಿ, ಹೊರಗಡೆ ಎಲ್ಲ ಹೋಗಿ ಮಾಡೋಣ, ಮನೇಲೆಲ್ಲ ಬೇಡ ಅಣ್ಣ ಅಂತ ಅಂದ. ಸೊ ಅದಕ್ಕೋಸ್ಕರ ನಮಗೂ ಸ್ಟಾಪ್ ಮಾಡಬೇಕು ಅಂತ ಅನ್ನಿಸ್ತು. ಪಾರ್ಟ್ ತ್ರೀಗೆ ನಾವು ಏನೂ ಪುಷ್ ಮಾಡೋಕ್ಕೆ ಹೋಗಿಲ್ಲ. ಸೊ ಬೇರೆ ಬೇರೆ ಕಂಟೆಂಟು ಕೊಡೋಣ ಅಂತ ಅಂದ್ಕೊಂಡು ಅದ್ರ ಕಡೆ ಗಮನನ ಜಾಸ್ತಿ ಕೊಟ್ವಿ. ಸೊ ವ್ಲಾಗ್ ಕಡೆಗೆ ಬಂದಿಲ್ಲ, ಅದಕ್ಕೆ ನಿಮಗೆ ತಿಳಿಸೋಣ ಅಂತ ಈ ವ್ಲಾಗಲ್ಲಿ ಬಂದ್ವಿ.
ಅದೇ ಮತ್ತೆ ಇವಾಗ ಟೈಮ್ ಕೂಡ ಸಿಗ್ತಿಲ್ಲ ಗೈಸ್, ಸ್ವಲ್ಪ ಬ್ಯುಸಿ ಇರೋ ಕಾರಣ ಟೈಮ್ ಕೂಡ ಸಿಗ್ತಿಲ್ಲ ನಮಗೆ ಬೇರೆ ರೀಲ್ಸ್ ಮಾಡೋಕ್ಕೆ. ಸೊ ಅದೇ ನೆಕ್ಸ್ಟ್ ಯಾವಾಗ ಫ್ರೀ ಆಗ್ತೀವಿ ಆ ಟೈಮಲ್ಲಿ ರೀಲ್ಸ್ ಎಲ್ಲ ಮಾಡ್ತೀವಿ, ನ್ಯೂ ನ್ಯೂ ಕ್ರಿಯೇಟ್ ಆಗಿ ಕಂಟೆಂಟ್ ಎಲ್ಲ ಕ್ರಿಯೇಟ್ ಮಾಡ್ತೀವಿ.
ನೆಕ್ಸ್ಟು ಕಂಟೆಂಟ್ಗಳು ತುಂಬ ತುಂಬ ಡಿಫ್ರೆಂಟ್ ಆಗಿರೋ ಕಂಟೆಂಟ್ಗಳು ಇಟ್ಕೊಂಡಿದ್ದೀವಿ. ಹೊಸ ಹೊಸ ಕ್ಯಾರೆಕ್ಟರ್ಗಳನ್ನ ತೊಗೊಂಬಂದು ಲೈಫಲ್ಲಿ ಯಾವ ಥರ ಇರಬೇಕು, ಲೈಫಲ್ಲಿ ಈ ಥರ ಇದ್ದರೆ ಏನಾಗುತ್ತೆ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬೊಬ್ಬರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅಂದರೆ ಕಾಯ್ತಿರೋ ಪ್ರತಿಯೊಬ್ಬೊಬ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಒನ್ ಮಿಲಿಯನಿಗೆ ರೀಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದೇ ಥರ ಕಂಟೆಂಟ್ ಕೊಟ್ಟು ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಯಾವಾಗಲೂ ಮಾಡ್ತಾ ಇರ್ತೀವಿ. ಓಕೆನಾ? Bye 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 guys.
Bye bye.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.